Hi hello friends, welcome back to Sunanda Cooking YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಅಕ್ಕಿ ಪಾಯಸ ಅಥವಾ ಅಕ್ಕಿ ಕೀರ್ ಅಂತ ಕೂಡ ಅಂತಾರೆ. ಇದನ್ನು ನಾನು ಸುಲಭವಾಗಿ ಹೇಗೆ ಮಾಡ್ಕೊಳೋದು ಅಂತ ಹೇಳ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿಬಿಟ್ಟು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೊದಲು ಅಕ್ಕಿ ಪಾಯಸ ಮಾಡಲಿಕ್ಕೋಸ್ಕರ ಒಂದು ಬಟ್ಲಾಗೋಷ್ಟು ಅಕ್ಕಿನ ಅರ್ಧ ಗಂಟೆ ನೆನೆಸಿಟ್ಬಿಟ್ಟು ಅದಾದಮೇಲೆ ನಿಮಗೆ ತೋರಿಸ್ತಾ ಇರೋದು. ಆ ಅಕ್ಕಿ ಕ್ವಾಂಟಿಟಿ ಸ್ವಲ್ಪ ಥರ ಕಾಣುತ್ತೆ, ಬಟ್ ಎರಡು ಲೀಟ್ರ್ ಹಾಲಿಗೆ ಅದು ತುಂಬಾ ಆಗುತ್ತೆ. ಅದಾದಮೇಲೆ ನಾನು ಐದು ಸ್ಪೂನ್ ಆಗೋಷ್ಟು ಸಕ್ಕರೆನ ಒಂದು ಬೌಲಲ್ಲಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನನ್ನ ಸಕ್ಕರೆ ಕ್ವಾಂಟಿಟಿ ಎಷ್ಟಿದೆ ಅಂತ. ಎಲ್ಲನೂ ಮ್ಯಾಕ್ಸಿಮಮ್ ಅಳತೆಯಲ್ಲಿ ನಾವು ಏನೇ ಒಂದು ಅಡುಗೆ ಮಾಡಿದರೆ ತುಂಬಾ ಚೆನ್ನಾಗಾಗತ್ತೆ. ಹಾಗೆ ರುಚಿಗೆ ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ ಏಲಕ್ಕಿ ಹಾಕೋದ್ರಿಂದ. ಮತ್ತು ಕೇಸರಿ ನನ್ನ ಹತ್ರ ಇದೆ, ನಾನು ಹಾಕೋತಾ ಇದ್ದೀನಿ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಹಾಗೆ ಎರಡು ಲೀಟ್ರ್ ಹಾಲನ್ನ ನಾನು ಬಿಸಿಗಿಟ್ಟಿದ್ದೆ, ನೋಡ್ಬೋದು ನೀವು. ಅದಕ್ಕಿವಾಗ ಅಕ್ಕಿ ಏನು ನಾನು ಅರ್ಧ ಗಂಟೆ ನೆನೆಸಿಬಿಟ್ಟು ಇಟ್ಟಿದ್ನಲ್ಲ, ಆ ಅಕ್ಕಿನ ಹಾಲಿಗೆ ಹಾಕೋತಾ ಇದ್ದೀನಿ. ಈ ಒಂದು ಮಿಕ್ಸ್ಚರ್ ಏನಿದೆ ಆ ಹಾಲಿಗೆ ಹಾಕಿರೋವಂಥ ಅಕ್ಕಿ ಸೇಮ್ ನೀರಲ್ಲಿ ಬೆಂದಾಗ ಬೆಂದಬೇಕು. ಅದಾದಮೇಲೆ ಸಕ್ಕರೆ ಹಾಕ್ಕೊತೀನಿ ನೋಡಿ. ಇದೆಲ್ಲ ಪ್ರೋಸೆಸ್ ಆಗೋದಕ್ಕೆ ಮಿನಿಮಮ್ ಅಂದರೂ ಒಂದು ಗಂಟೆ ಬೇಕು. ಆದರೆ ಔಟ್ಕಮ್ ಆಗಿ ಬರೋವಂಥದ್ದು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಬರೀ ಅರ್ಧ ಗಂಟೆ ಬಿಟ್ಬಿಟ್ಟು ಕುದಿಸ್ಬಿಟ್ಟು ನಿಮಗೆ ತೋರಿಸ್ತಾ ಇರೋದು. ಅಕ್ಕಿ ಬೆಂದಿದೆ, ಒಂದು ಸ್ವಲ್ಪ ಅರಳಿದೆ. ಆವಾಗ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೇಸರಿನೂ ಹಾಕ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಮ್ಯಾಕ್ಸಿಮಮ್ ಅಂದರೆ ಕೇಸರಿದೇ ಕಲರ್ ತುಂಬಾ ಬಂದಿರೋದು. ಆದರೆ ನಿಮಗೆ ಕೇಸರಿ ಆಪ್ಷನಲ್ ಕೊಡ್ತೀನಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಮತ್ತು ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ನೋಡ್ಬೋದು ಅಕ್ಕಿ ಇವಾಗ ಬೆಂದಿದೆ. ಒಂದು ಗಂಟೆ ನಂತರ ನಿಮಗೆ ಈ ವಿಡಿಯೋನ ನಾನು ತೋರಿಸ್ತಾ ಇರೋದು, ನೋಡ್ಬೋದು ನೀವು. ಸೊ ನೋಡಿದ್ರಲ್ಲ ಅಕ್ಕಿ ಕೀರು ಎಷ್ಟು ಚೆನ್ನಾಗಿ ರೆಡಿ ಆಗುತ್ತೆ ಅಂತ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ರೀತಿನ ನೀವು ಟ್ರೈ ಮಾಡ್ಕೊಳ್ಳಿ ಒಂದು ಸತಿ ಮನೆಯಲ್ಲಿ, ತುಂಬಾ ಚೆನ್ನಾಗಾಗತ್ತೆ.